ಈ ಕೊಬ್ಬಿನಾಂಶ ಡೆಪಾಸಿಟ್ ಆಗುವ ರೇಟ್ ಏನು? ಸೊ ರಕ್ತ ಸಂಚಲನೆ ಯಾಕೆ ಸಡನ್ ಆಗಿ ಸ್ಟಾಪ್ ಆಗಬೇಕು? 50-60 ವರ್ಷದ ಬರೋದನ್ನ 40-50 ನೋಡೋಕೆ ಶುರು ಮಾಡಿದ್ವಿ. ಸೊ ಹೃದಯಾಘಾತ ಅಂತ ಅಂದರೆ ಹೃದಯಕ್ಕೆ ಬ್ಲಡ್ ಸಪ್ಲೈ ಸಡನ್ನಾಗಿ ನಿಂತೋಗೋದು. ಇದರಿಂದ ಏನಾಗುತ್ತೆ, ಹೃದಯದ ಕೆಲ ಭಾಗ ಆ್ಯಕ್ಚುಲಿ ಡ್ಯಾಮೇಜ್ ಆಗ್ಬೋದು. ಸೊ ಈ ಡ್ಯಾಮೇಜ್ ಏನಾದರೂ ಮೇಜರ್ ಆಗಿದ್ದರೆ ಅಥವಾ ಮ್ಯಾಸಿವ್ ಆಗಿದ್ರೆ, ತುಂಬ ಜಾಸ್ತಿ ಪ್ರಮಾಣದಲ್ಲಿ ಇನ್ವಾಲ್ವ್ ಆಗಿದ್ದರೆ ಕಾರ್ಡಿಯಾಕ್ ಅರೆಸ್ಟ್ ಆಗ್ಬೋದು. ಸೊ ರಕ್ತ ಸಂಚಲನೆ ಯಾಕೆ ಸಡನ್ನಾಗಿ ಸ್ಟಾಪ್ ಆಗಬೇಕು? ಅಲ್ಲಿರೋ ಕೊಬ್ಬಿನಂಶ ಡೆಪಾಸಿಟ್ ಆಗಿರೋ ಪ್ಲಾಕ್ ಎಲ್ಲೋ ರಪ್ಚರ್ ಆಗಿರಬೇಕು, ಅದು ಕ್ಲಾಟ್ನ ಫಾರ್ಮ್ ಆಗುತ್ತೆ. ಸೊ ಹಂಗಂತಂದ್ರೇನು, most of the time usually ಕೊಬ್ಬಿನಂಶ deposit ಆಗ್ತಾ ಹೋಗುತ್ತೆ. ಈ ಕೊಬ್ಬಿನಂಶ ಡೆಪಾಸಿಟ್ ಆಗೋ ರೇಟ್ ಏನು, ಎಷ್ಟು ಬೇಗ ಆಗ್ಬೋದು ಅಂತ ನೋಡೋಣ. ಸೊ ನಾರ್ಮಲಿ ನಮಗೇನು ಏನಕ್ಕೆ ಬೇಕು ಕೊಬ್ಬಿನಂಶ? ಸೊ ಬೆಳವಣಿಗೆಗೆ ಬೇಕು. ಚಿಕ್ಕ ಮಕ್ಕಳು ತೊಗೊಳ್ಳಿ, ಸೊ ಅವ್ರಿಗೆ ಯಾಕೆ ಬೇಕು ಕೊಬ್ಬಿನಂಶ? ಅವ್ರ ಬೆಳವಣಿಗೆಗೆ ಬೇಕು. ಒಂದು ಎತ್ತರ ಬೆಳೆಯೋ ತನಕ ಅವ್ರಿಗೆ ಬೇಕು. ಸೊ ಅಲ್ಲಿ ತನಕ ಅದು ಬೆಳವಣಿಗೆಗೆ ಯೂಸ್ ಆಗ್ತಾ ಇರುತ್ತೆ. ಅದಾದಮೇಲೆ ಅವ್ರಿಗೆ ಅದು ಬೇಡದೇ ಇರೋ ಕೊಬ್ಬು ಬರೀ ಸ್ವಲ್ಪ ಪ್ರಮಾಣದಷ್ಟೇ ಬೇಕಾಗುತ್ತೆ. ಅದೇನಕ್ಕೆ ಬೇಕಾಗುತ್ತೆ ನಮಗೆ? ಸ್ಕಿನ್ ಫಂಕ್ಷನ್ಗೆ, ಸ್ಕಿನ್ ಡ್ರೈ ಆಗಬಾರ್ದು, ಕಣ್ಣು ದೃಷ್ಟಿ ಸರಿ ಇರಬೇಕು, ಬ್ರೈನ್ ಫಂಕ್ಷನ್ ಸರಿ ಇರಬೇಕು, ಥೈರಾಯ್ಡ್ ಫಂಕ್ಷನ್ ಸರಿ ಇರಬೇಕು, ಇದೆಲ್ಲದಕ್ಕೂ ಕೊಬ್ಬಿನಂಶ ಬೇಕು. ಬಟ್ ಅದಕ್ಕೆ ಬೇಕಾಗಿರೋ ಲೆವೆಲ್ ತುಂಬಾ ಕಮ್ಮಿ, ಇನ್ನು ಮಿಕ್ಕಿದೆಲ್ಲ ಎಕ್ಸ್ಟ್ರಾ. ಅದನ್ನು ನಾವು ಬರ್ನ್ ಮಾಡಿಲ್ಲ ಅಂತಂದರೆ ಒಬೆಸಿಟಿ ಮೂಲಕ ಕಾಣಿಸ್ಕೊಳ್ಳುತ್ತೆ. ಒಬೆಸಿಟಿ ಹೊಟ್ಟೆ ಹತ್ರ ಇರ್ಬೋದು ಅಥವಾ ಫುಲ್ ದಪ್ಪ ಆಗಿರ್ಬೋದು, ಸ್ಥೂಲಕಾಯರಾಗಿರ್ಬೋದು, ಈ ಥರ ಅಂತ. ಬಟ್ ಇಷ್ಟೆಲ್ಲ ಇದ್ರೂ ಆ ಡೆಪಾಸಿಟ್ ಆಗೋ ರೇಟ್ ಬಂದ್ಬಿಟ್ಟು ತುಂಬಾ ಸ್ಲೋ. ಸೊ ಆಲ್ಮೋಸ್ಟ್ 30ರಿಂದ 40 ವರ್ಷ ತೊಗೊಳುತ್ತೆ. ಸೊ ಫುಲ್ ಡೆಪಾಸಿಟ್ ಆಗಿ ಒಂದು significant level of blocks reach ಆಗೋದಕ್ಕೆ. ಸೊ ಅದೊಂದು 50% ಆಗೋದಕ್ಕೆ ಅಷ್ಟರಲ್ಲಿ ಒಬ್ಬ ಮನುಷ್ಯ 45ರಿಂದ 50 ವರ್ಷ ಆಗಿರ್ಬೋದು. ಕೆಲವು ಫ್ಯಾಕ್ಟರ್ಸ್ ಇದನ್ನು ಬೇಗ ಫಾಸ್ಟಾಗಿ ಡೆಪಾಸಿಟ್ ಮಾಡೋ ಥರ ಮಾಡ್ಬೋದು. ಯಾವುದ್ಯಾವುದು? Diabetes, sedentary lifestyle, smoking, hypertension. Hypertension ಹೇಗೆ ಅಂತ ಸುಮಾರು ಜನ ಕೇಳ್ತಾರೆ, ಡಯಾಬಿಟಿಸ್ ಹೆಂಗೆ ಮಾಡುತ್ತೆ ಅಂತ ಕೇಳ್ತಾರೆ. ಡಯಾಬಿಟಿಸ್ ಅಂದ್ರೇನು? ಬಾಡಿಯಲ್ಲಿ ಶುಗರ್ ಆ್ಯಕ್ಚುಲಿ ಯೂಸ್ ಆಗ್ತಾ ಇಲ್ಲ ಅಂತ. ಎಕ್ಸಸ್ ಶುಗರೆಲ್ಲ ಏನು ಮಾಡುತ್ತೆ ಬಾಡಿ, ಅದನ್ನು ಕನ್ವರ್ಟ್ ಮಾಡಿ ಕೊಲೆಸ್ಟ್ರಾಲ್ ಮಾಡುತ್ತೆ. ಈ ಕೊಲೆಸ್ಟ್ರಾಲ್ ಹೋಗಿ ಅಲ್ಲಿ ಡೆಪಾಸಿಟ್ ಆಗುತ್ತೆ. ಸೊ ಹಾಗಾಗಿ ಫಾಸ್ಟಾಗಿ ಡೆಪಾಸಿಟ್ ಆಗ್ಬೋದು. ಹೈಪರ್ ಟೆನ್ಷನ್ ಹೇಗೆ ಮಾಡುತ್ತೆ? ನಮ್ಮ ರೋಡಲ್ಲಿ ರಸ್ತೆ ಕೆಡ್ಡ ಇದ್ದಂಗೆ ಒಂದು ಸಲ BP ಇದನ್ನು ನಾನು ಈ ಟೇಬಲ್ ನಾನು ಕೈಯಲ್ಲಿ ಹೊಡೆದ್ರೆ ಒಡೆದೋಗದೆ ಹೋಗ್ಬೋದು, ಹ್ಯಾಮರ್ ತೊಗೊಂಡು ಹೊಡೆದ್ರೆ ಖಂಡಿತ ಒಡೆದೋಗುತ್ತೆ. ಸೊ BP ಒಂದು ಲೆವೆಲ್ಗಿಂತ ಜಾಸ್ತಿ ಇದ್ದಾಗ ಅದು ರಕ್ತನಾಳದ ಮೇಲೆ ಸುಮಾರು ಪ್ರೆಷರ್ ಕೊಡ್ತಾ ಇರುತ್ತೆ, ಅಲ್ಲಲ್ಲಿ ಒಂದೊಂದು ಸ್ಮಾಲ್ ಸ್ಮಾಲ್ ಹೋಲ್ ಮಾಡುತ್ತೆ. ಇದೇ ಏರಿಯಾ ಬಂದ್ಬಿಟ್ಟು ಕೊಲೆಸ್ಟ್ರಾಲ್ ಡೆಪಾಸಿಟ್ಗೆ ಅನುಕೂಲ ಮಾಡಿಕೊಡ್ಬೋದು. ಸೊ ಟೊಬ್ಯಾಕೊ ಏನು ಮಾಡುತ್ತೆ, ಅದು ವೆಸಲ್ನ ಜೆಲ್ಲಿ ಥರ ಮಾಡಿಬಿಡುತ್ತೆ. ಸೊ ಹಂಗಾಗಿ ಅಲ್ಲಿ ಮತ್ತೆ ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗ್ಬೋದು. ಇವೆಲ್ಲದರಿಂದ ಬೇಗ ಆಗ್ಬೋದು. ಸೆಡೆಂಟ್ರಿ ಲೈಫ್ ಸ್ಟೈಲ್ ಆಬ್ವಿಯಸ್ಲಿ ನಾವು ಕೊಲೆಸ್ಟ್ರಾಲ್ ಯೂಸ್ ಮಾಡ್ತಾ ಇಲ್ಲ, ಸೊ ಈ ಕೊಲೆಸ್ಟ್ರಾಲ್ ಹೋಗಿ ಡೆಪಾಸಿಟ್ ಆಗ್ಬೋದು.
ಸ್ಟಿಲ್ ಇಷ್ಟೆಲ್ಲ ಆಕ್ಸಲರೇಟೆಡ್ ಫ್ಯಾಕ್ಟರ್ಸ್ ಇದ್ರೂ ಇನ್ನೂ 20ರಿಂದ 25 ವರ್ಷ ತೊಗೋಬೋದು. 40 ವರ್ಷ ಆಗೋದು 20-25 ವರ್ಷ ತೊಗೋಬೋದು. ಸೊ this is ಇದು. ಇನ್ನು ಕೆಲವೊಂದು ಎಥ್ನಿಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮ ವೆಸ್ಟರ್ನ್ ಕೌಂಟರ್ ಪಾರ್ಟ್ಸ್ ನೋಡಿದ್ರೆ ಅವರಲ್ಲಿ ಅಥ್ರೋಸ್ಕ್ಲೋರೋಸಿಸ್ ಪ್ರೋಸೆಸ್ ಸ್ಟಾರ್ಟ್ ಆಗೋದೇ ಬಿಟ್ ಲೇಟ್ ಆ್ಯಂಡ್ ತುಂಬಾ ಸ್ಲೋ. ಇದಕ್ಕೆ ಯಾಕೆ ಹಿಂಗಾಗಿರ್ಬೋದು? ಪ್ರಾಬ್ಲಿ ಅಲ್ಲಿನ ವಾತಾವರಣ ತುಂಬಾ ಕೋಲ್ಡ್, ಸೊ ಅಲ್ಲಿ ಎನರ್ಜಿ ಲೆವೆಲೇ ಬೇಕಾಗಿಲ್ಲ ಆ್ಯಕ್ಚುಲಿ. ಸೊ ಹಂಗಾಗಿ metabolism rates are very very low. Whereas ನಮ್ಮಲ್ಲಿ ಸ್ವಲ್ಪ ಬಿಸಿ ವಾತಾವರಣ, ಸೊ ಎನರ್ಜಿ ರೇಟ್ಸ್ ಜಾಸ್ತಿ ಬೇಕು, ಬೇಸಲ್ ಮೆಟಬಾಲಿಕ್ ರೇಟ್ ಜಾಸ್ತಿ ಇರುತ್ತೆ. ಸೊ ಅದನ್ನು ನಾವು ಯುಟಿಲೈಸ್ ಮಾಡ್ತಾ ಇಲ್ಲ, ಅದಕ್ಕೆ ತಕ್ಕ ಆ್ಯಕ್ಟಿವಿಟಿ ಇಟ್ಕೊಂಡಿಲ್ಲ ಅಂದಾಗ ಕೊಲೆಸ್ಟ್ರಾಲ್ ಡೆಪಾಸಿಷನ್ ಮೋರ್. ಇನ್ನೊಂದನ್ನು ನೋಡಿದ್ರೆ ನಮ್ಮ ಈ ಕಡೆ ದೇಶ ಎಲ್ಲ ಪೂರ್ ದೇಶ. ಆ್ಯಕ್ಚುಲಿ ನಮ್ಗೆ ಯಾವಾಗಲೂ ಹೇಗೆ ಅಂದರೆ ಯಾವಾಗಲೂ ಹಂಗರ್ಸೇ ಜಾಸ್ತಿ, ಅಂದರೆ ಏನಂತೀವಿ, ನಮಗೆ ಊಟ ಸಿಕ್ಕಿರಲ್ಲ ಎಲ್ಲ ಅಂತ. ನಮ್ಮ ಬಾಡಿಯೆಲ್ಲ ಹೇಗಿರುತ್ತೆ ಅಂದರೆ ಯಾವುದೋ ಒಂದು ಹೊತ್ತು ಊಟ ಸಿಕ್ಕಿದ್ರೂ 2-3 ದಿವಸ ಇರೋ ಥರ ಅಂತ ಮೇಡ್. ವೆರಸ್ ಅಲ್ಲಿ ಅವ್ರಿಗೆ ದಿನ ತುಂಬಾ ಸಿಗ್ತಾಯಿತ್ತು ಅಂತ. ಸೊ ನಾವು ಫೆಮೈನಲ್ಲಿ ಅಥವಾ ಈ ಥರ ಬರಗಾಲದಲ್ಲಿ ಬೆಳೆದಿರೋರಿಗೆ ಸಡನ್ನಾಗಿ 3 ಹೊತ್ತು ಆ್ಯಂಡ್ ಅದರಲ್ಲೂ ಪೌಷ್ಟಿಕಾಂಶ ಇರುವಂಥದ್ದು, ಅದರಲ್ಲೂ ಆಯಿಲ್ ಜಾಸ್ತಿ ಇರೋದು ಕೊಟ್ಟಾಗ ಇದೆಲ್ಲ ಬಾಡಿ ಏನು ಅಂದ್ಕೊಳ್ಳುತ್ತೆ, ಮುಂದೆ ಊಟ ಸಿಗುತ್ತಾ ಇಲ್ವೋ, let me store ಅಂತ. ಅದಕ್ಕೆ central obesity is more common in Asian countries, specifically India and Sri Lanka ಅಲ್ಲಿ. ಸೊ ಇವೆಲ್ಲನೂ ನಮಗೆ actually it makes cholesterol deposition more faster. So ಇದನ್ನು ನಾವು ಹಾಗಾಗಿ ನಾವು ಈಗೇನು ಮಾಡ್ತಿದ್ವಿ, because of a lifestyle issue, sedentary ಆಗಿರೋದ್ರಿಂದ, stress ಇರೋದ್ರಿಂದ ನಾವು 50-60 ವರ್ಷದ ಬರೋದನ್ನು 40-50ರಲ್ಲಿ ನೋಡೋಕ್ಕೆ ಶುರು ಮಾಡಿದ್ವಿ. ಸೊ ಇದು ಮೇನ್ ಕಾರಣ heart ಅಟ್ಯಾಕ್ ಆಗೋದಕ್ಕೆ. ಬೇರೆ ಇನ್ನೇನು ರೀಸನಿಂದ heart ಅಟ್ಯಾಕ್ ಆಗ್ಬೋದು ಅಂತ ನೋಡಿದ್ರೆ, ಹೃದಯಾಘಾತ ಆಗೋದಕ್ಕೆ ಬ್ಲಡ್ ಸಪ್ಲೈ ಕಮ್ಮಿ ಆಗಬೇಕು ಅಂದೆ. Cholesterol deposition 70% of the time ಆದರೆ ಇನ್ 30% ಬೇರೆ ರೀಸನ್ಸ್ ಇರ್ಬೋದು. ಬೇರೆ ರೀಸನ್ಸ್ ಏನು? ರಕ್ತನಾಳದ ಒಳಗಡೆ ಒಂದು ಚೂರು ಅರ್ಧೋಗ್ಬೋದು, ಡೈಸೆಕ್ಷನ್ಸ್ ಅಂತೀವಿ. ಈ ಡೈಸೆಕ್ಷನ್ಸ್ ಕೆಲವೊಂದು ಸ್ಟ್ರೆಸ್ಫುಲ್ ಫ್ಯಾಕ್ಟ್ರಲ್ಲಿ ಮ್ಯಾನಿಫೆಸ್ಟ್ ಆಗ್ಬೋದು. ಸಡನ್ನಾಗಿ ಈಗ ನನಗೆ 10 kg ಎತ್ತಿ ಎತ್ತಿ ಅಭ್ಯಾಸ, ಸಡನ್ನಾಗಿ 100 kg ಎತ್ತಕ್ಕೆ ಹೋಗ್ತೀನಿ. ಸೊ ಆ ರಕ್ತನಾಳ ಅರ್ಧೋಗ್ಬೋದು. ಆ ರಕ್ತನಾಳ ಅರ್ಧೋಗೋದು ಕತ್ತತ್ರ ಆಗ್ಬೋದು, ಸ್ಟ್ರೋಕ್ ಮಾಡ್ಬೋದು, ಅಥವಾ ಹೃದಯದ ಹತ್ರ ಆಗ್ಬೋದು, heart ಅಟ್ಯಾಕ್ ಮಾಡ್ಬೋದು. ಸೊ ಇದು ಮಾಡ್ಬೋದು. ಸೊ ಇನ್ನೇನು ರೀಸನ್ ಆಗ್ಬೋದು? ಕೆಲವೊಂದು ಸಲ ಸ್ಪ್ಯಾಸಮ್ ಹೋಗ್ಬೋದು. ಸೊ ಈ ಸ್ಪ್ಯಾಸಮ್ ಅನ್ನೋದು ಟೊಬ್ಯಾಕೋಯಿಂದ ಜಾಸ್ತಿ ಆಗ್ಬೋದು, ಅಥವಾ ಕೆಲವೊಂದು ವ್ಯಕ್ತಿಗಳಲ್ಲಿ ಅದು ತುಂಬ ಕಾಮನ್ನು. ಸೊ ಸ್ಪ್ಯಾಸಮ್ಸಿಂದ ಆಗ್ಬೋದು, ಎಕ್ಸ್ಟ್ರೀಮ್ ವೆದರ್ಸಲ್ಲಿ ಆಗ್ಬೋದು, ಇಂಥದ್ದು ಪ್ರಾಬ್ಲಮ್. ಮೂರನೇದು ಬಂದ್ಬಿಟ್ಟು ಅಲ್ಲಿನ ಇನ್ಫೆಕ್ಷನ್ ಅಥವಾ ಇನ್ಫ್ಲಮೇಷನ್, ವ್ಯಾಸ್ಕ್ಯುಲೈಟಿಸ್ ಅಂತೀವಿ. ಇದು ಚಿಕ್ಕ ಮಕ್ಕಳಲ್ಲಿ ರಿಲೇಟಿವ್ಲಿ ಕಾಮನ್. ವೆರಸ್ ಬೇರೆ ಇನ್ನು ಮಿಕ್ಕಿದ ಅಥ್ರೋಸ್ಕ್ಲೋರೋಸಿಸ್ ಎಲ್ಲ 10 ವರ್ಷದ ವಯಸ್ಸಲ್ಲಿ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಅನ್ಲೆಸ್ ಅವ್ರಿಗೆ ಅನುವಂಶೀಯವಾಗಿ ಕೊಲೆಸ್ಟ್ರಾಲ್ ಡೆಪಾಸಿಷನ್ ಅಬ್ನಾರ್ಮಲಿಟಿ ಇದ್ದರೆ ಮಾತ್ರನೇ ಆಗೋಕ್ಕೆ ಸಾಧ್ಯ. 10 ವರ್ಷದ ಹುಡುಗದ್ದು ನಂಗೆ ನೆನಪಿದೆ. ಸೊ ಅದನ್ನು ನನಗೆ ನೋಡಿದ್ರೆ ಆ್ಯಕ್ಚುಲಿ ಮಗು ಆ್ಯಕ್ಚುಲಿ ಕೊಲ್ಯಾಪ್ಸ್ ಆಗೋಗಿದೆ. So that is cardiac arrest. ಎಲ್ಲ heart ಅಟ್ಯಾಕು ಕಾರ್ಡಿಯಕ್ ಅರೆಸ್ಟ್ ಮಾಡುತ್ತಂದ್ರೆ ಇಲ್ಲ, ಮ್ಯಾಸಿವ್ heart ಅಟ್ಯಾಕ್ ಆದರೆ ಮಾತ್ರನೇ ಕಾರ್ಡಿಯಕ್ ಅರೆಸ್ಟ್. ಚಿಕ್ಕ ವಯಸ್ಸಲ್ಲಿ ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಆ್ಯಕ್ಚುಲಿ heart attack cardiac arrest ಅಷ್ಟು ಹೋಗಬಾರ್ದು ಆ್ಯಕ್ಚುಲಿ. ಸೊ ಈ ಮಗುಗಾಗಿದ್ದು ಕಾರ್ಡಿಯಕ್ ಅರೆಸ್ಟ್. ಕಾರ್ಡಿಯಕ್ ಅರೆಸ್ಟ್ಗೆ ಯಾವಾಗಲೂ heart ಅಟ್ಯಾಕ್ ಒಂದೇ ರೀಸನ್ ಅಲ್ಲ. ಅರಿಥ್ಮಿಯಾ ಅಂತೀವಿ, ಅಂದರೆ Heart ಬಡಿತದ ಸಮಸ್ಯೆ ಇರ್ಬೋದು. That might be one of the things.
ಸೊ Heart ಬಡಿತ ಅಥವಾ ಅರಿಥ್ಮಿಯಾ ಯಾಕೆ common? It can be because of muscle disorder, ಅಂದರೆ ಹಾರ್ಟ್ನ ಮಸಲ್ ಕಾರ್ಡಿಯೋಮಯೋಪತಿಯಿಂದ ಇರ್ಬೋದು, Heart ವ್ಯಾಲ್ ಸಮಸ್ಯೆ ಇರ್ಬೋದು, ಇವೆಲ್ಲನೂ ಚಿಕ್ಕ ಮಕ್ಕಳಲ್ಲಿ ಕಾಮನ್. ಅಥವಾ ಸಮ್ಟೈಮ್ಸ್ Heart ಅಟ್ಯಾಕಿಂದನೂ ಇರ್ಬೋದು, ಬಟ್ ಅಲ್ಲಿ ಕೊಲೆಸ್ಟ್ರಾಲ್ ಡೆಪಾಸಿಟ್ ಅಲ್ಲ, it's a ವ್ಯಾಸ್ಕುಲೈಟಿಸ್ ಅಥವಾ ವ್ಯಾಸ್ಕ್ಯುಲರ್ ಇನ್ಫ್ಲಮೇಷನ್ ಆಗಿರಬೇಕು.